ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ, ನಾನು ಹೀಲರ್. ನಿಮಗೆಲ್ಲರಿಗೂ Transquil Touch ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು angel number double seven triple seven four times seven ಬಂದರೆ ಏನು ಮೀನಿಂಗ್ ಮತ್ತು ನೀವು ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಏಂಜಲ್ ನಂಬರ್ ತುಂಬ ಅದೃಷ್ಟಶಾಲಿ ನಂಬರ್ ಆಗಿದೆ. ಅಂದರೆ ಇದರಲ್ಲಿ ಒಂದು ಪವರ್ಫುಲ್ ಡಿವೈನ್ ಎನರ್ಜಿ ಇದೆ. ಈ ಏಂಜಲ್ ನಂಬರ್ ನಿಮ್ಮ ಸ್ಪಿರಿಚುವಲ್ ಲೈಫ್ ಅನ್ನು ಆಕ್ಟಿವೇಟ್ ಮಾಡಲು ಸಹಾಯ ಮಾಡುತ್ತದೆ. ಅಂದರೆ ನಿಮ್ಮಲ್ಲಿ ಇನ್ನರ್ ಗ್ರೋತ್ ಬರುತ್ತದೆ. ನಿಮ್ಮಲ್ಲಿ ಸ್ಪಿರಿಚುವಲ್ ಲೈಫಿಗೆ ಬೇಕಾಗಿರುವಂತಹ ಇನ್ನರ್ ಪೀಸ್, ಸೆಲ್ಫ್ ಲವ್, ನಿಮ್ಮ ಸೋಲ್ ಪರ್ಪಸ್ ಅನ್ನು ತಿಳಿದುಕೊಂಡು ನಿಮ್ಮಲ್ಲಿ ನೀವು ಒಂದು ಟ್ರಾನ್ಸ್ಫಾರ್ಮೇಶನ್ ತಂದು ನಿಮ್ಮಲ್ಲಿ ನೀವು ಮೆಡಿಟೇಷನ್ ಹಾಗೆಯೇ ಹೀಲಿಂಗ್ ಪ್ರೋಸೆಸ್ಸನ್ನೆಲ್ಲ ಅಳವಡಿಸಿಕೊಂಡು ನಿಮ್ಮ ಮನಸ್ಸು ಶಾಂತವಾಗಿ ನಿಮ್ಮ ಲೈಫು ಬ್ಯಾಲೆನ್ಸ್ ಆಗಿ ಇರ್ತದೆ. ಇನ್ನೊಂದೇನಂದ್ರೆ ಈ ಏಂಜಲ್ ನಂಬರ್ ಸಿಕ್ಕಿದ್ರೆ ನಿಮ್ಮ ಇಂಟ್ಯೂಷನ್ ಪವರ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಹೇಗೆ ಅಂದ್ರೆ, ನಾವು ಕೆಲವು ಸಲ ಯಾರ ವಿಷಯ ಆದ್ರೂ ಮಾತನಾಡ್ತಾ ಇದ್ರೆ ಅವರೇ ಅದೇ ಟೈಮಿಗೆ ಫೋನ್ ಮಾಡ್ತಾರೆ. ಹಾಗೆಯೇ ಎಷ್ಟೋ ಸಲ ಕೆಲವರು ಹೇಳ್ತಾರೆ, ನೀವು ಏನು ಹೇಳಿದ್ರಿ ಅದೇ ತರ ಆಯಿತು. ಇದಕ್ಕೆ ಕೆಲವರು ಸಿಕ್ಸ್ ಸೆನ್ಸ್ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ನೀವು ಇಂಟ್ಯೂಷನ್ ಪವರ್ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ಇದು ನಿಮ್ಮ ಇನ್ನರ್ ವಾಯ್ಸ್ ಅಂತ ಹೇಳ್ಬೋದು. ನಿಮ್ಮ ಇಂಟ್ಯೂಷನ್ ಪವರ್ ಏನು ಹೇಳುತ್ತದೆ ಅದರ ಮೇಲೆ ನಂಬಿಕೆ ಇಟ್ಟುಕೊಂಡು ಮುಂದುವರಿಸಿ. ಏಂಜಲ್ಸ್ಗಳು ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಈ ನಂಬರ್ ಹೇಳ್ತದೆ. ಇನ್ನೊಂದು ಏನಂದ್ರೆ, ಈ ಏಂಜಲ್ ನಂಬರ್ ಸಿಕ್ಕಿದ್ರೆ ನೀವು ಈ ಹಿಂದೆ ಏನೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ ಅದಕ್ಕೆಲ್ಲ ನೀವು ಯೂನಿವರ್ಸ್ ಇಂದ ಆಶೀರ್ವಾದನ ಪಡೆದುಕೊಂಡು ನಿಮ್ಮ ಹಳೆಯ ಕರ್ಮಗಳನ್ನು ಹೀಲ್ ಮಾಡಿಕೊಂಡು ನಿಮ್ಮ ಜೀವನವನ್ನು ಬದಲಿಸುವ ಸಮಯ ಬಂದಿದೆ ಎಂದು ಏಂಜಲ್ಸ್ಗಳು ಹೇಳ್ತಾರೆ. ಅಂದರೆ ನೀವು ನಿಮ್ಮ ಸೋಲ್ ಪರ್ಪಸ್ ಏನು ಎಂದು ತಿಳಿದುಕೊಂಡು ಆ ಸೋಲ್ ಪರ್ಪಸ್ ಒಂದಿಗೆ ನೀವು ನಿಮ್ಮ ಜೀವನವನ್ನು ನಡೆಸಲು ಸಿದ್ಧರಾಗಿರಿ ಎಂದು ಏಂಜಲ್ಸ್ಗಳು ನಿಮ್ಗೆ ಹೇಳ್ತಾರೆ. ಇನ್ನು ಈ ಏಂಜಲ್ಸ್ ನಂಬರ್ ನಾನು ಫಸ್ಟಿಗೆನೆ ಹೇಳ್ದಂಗೆ ತುಂಬಾ ಅದೃಷ್ಟಶಾಲಿ ನಂಬರ್ ಆಗಿದೆ. ಅಂದ್ರೆ ನೀವು ಏನಾದರೂ ಗೋಲ್ ಸೆಟ್ ಮಾಡಿಕೊಂಡಿದ್ದರೆ ನಿಮಗೆ ಯಶಸ್ಸು ಹತ್ತಿರದಲ್ಲಿದೆ. ಆ ವಿಷಯದ ಬಗ್ಗೆ ನಿಮ್ಮಲ್ಲಿ ಯಾವ ಗೊಂದಲ ಕೂಡ ಬೇಡ, ನೀವು ಸ್ಪಷ್ಟವಾಗಿರಿ. ನಿಮ್ಮೊಳಗೆ ನೀವು ಇನ್ನರ್ ಪೀಸ್ ಅನ್ನು ತಂದುಕೊಳ್ಳಿ ಎಂದು ಏಂಜಲ್ಸ್ಗಳು ಹೇಳ್ತಾರೆ.
ಇನ್ನೊಂದು ಏನು ಅರ್ಥ ಅಂದ್ರೆ, ಈ ಏಂಜಲ್ಸ್ ನಂಬರ್ ಸಿಕ್ಕಿದ್ರೆ ನೀವು ಈಗ ಕರೆಕ್ಟ್ ಆಗಿರುವಂತಹ ಸ್ಪಿರಿಚುವಲ್ ಡೈರೆಕ್ಷನ್ ಅಲ್ಲಿ ಇದ್ದೀರಿ. ಹಾಗೆಯೇ ಅದನ್ನು ಮುಂದುವರಿಸಿಕೊಂಡು ಹೋಗಿ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಆಗಲಿದೆ. ಅಂದರೆ ಅದು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿರಬಹುದು, ಸಂಬಂಧಗಳಲ್ಲಿರಬಹುದು, ಸ್ಪಿರಿಚುವಲ್ ಲೈಫಲ್ಲಿ ಕೂಡ ಇರಬಹುದು. ನೀವು ಇಷ್ಟು ದಿನ ಏನು ಕಷ್ಟಪಡುತ್ತಿದ್ದೀರೋ, ಏನು ಪರಿಶ್ರಮ ಹಾಕುತ್ತಿದ್ದೀರೋ, ಅದಕ್ಕೆಲ್ಲ ಈಗ ನಿಮಗೆ ಏಂಜಲ್ಸ್ಗಳು ಆಶೀರ್ವಾದ ಮಾಡುತ್ತಿದ್ದಾರೆ ಎಂದು ಅರ್ಥ. ಈ ನಂಬರ್ ಸಿಕ್ಕಿದ್ರೆ ನಿಮ್ಮಲ್ಲಿ ಸ್ಪಿರಿಚುವಲ್ ವೈಬ್ರೇಷನ್ ಜಾಸ್ತಿ ಆಗಿರುತ್ತದೆ. ಅದಕ್ಕಾಗಿ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದು, ಕಾಮ್ ಆಗಿದ್ದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಬದಲಾವಣೆಯನ್ನು ಸ್ವೀಕರಿಸಿ ಎಂದು ಏಂಜಲ್ಸ್ಗಳು ಹೇಳ್ತಾರೆ. ಇನ್ನು ಈ ಏಂಜಲ್ಸ್ ನಂಬರ್ ನಿಮ್ಗೆ ಸಿಕ್ಕಿದ್ರೆ ನೀವು ಏನ್ ಮಾಡ್ಬೇಕು ಅಂತ ನೋಡೋಣ. ನೀವಿಲ್ಲಿ ಫಸ್ಟಿಗೆ ನಿಮ್ಮ ಇಂಟ್ಯೂಷನ್ ಪವರ್ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಬೇಕು. ಅದಕ್ಕೆ ರಿಲೇಟೆಡ್ ಆಗಿ ನಿಮ್ಗೆ ಯಾವ ಕನಸು ಬೀಳುತ್ತೆ, ಯಾವ ಸಿಂಬಲ್ಸ್ಗಳು ನಿಮಗೆ ಕಾಣ ಸಿಗುತ್ತದೆ, ಯಾವ ಸಿಂಕ್ರಾನ್ಸಿಟಿಗಳು ನಿಮ್ಮಲ್ಲಿ ಆಗ್ತದೆ, ಅದಕ್ಕೆ ಗಮನ ಕೊಡಿ. ಅದು ನಿಮ್ಮ ಜೀವನದಲ್ಲಿ ನಿಜ ರೂಪಕ್ಕೆ ಬರಲು ಪ್ರಯತ್ನಿಸಿ. ಹಾಗೆಯೇ ಯಾವುದೇ ನಿಮ್ಮ ಒಂದು ಹಳೆಯ ಪ್ಯಾಟರ್ನ್ ಅಥವಾ ಹಳೆಯ ಬಿಲೀಫ್ಗಳನ್ನು ಬಿಟ್ಟು ಬಿಡಿ. ಹೊಸ ಬದಲಾವಣೆಗೆ ಸಿದ್ಧರಾಗಿ, ಹೊಸ ಅವಕಾಶಗಳನ್ನು ಸ್ವಾಗತಿಸಿ. ಈ ಏಂಜಲ್ ನಂಬರ್ ನಿಮಗೆ ಸಿಕ್ಕಿದ್ರೆ ನಿಮ್ಮಲ್ಲಿ ಸ್ಪಿರಿಚುಯಾಲಿಟಿನ ಜಾಸ್ತಿ ಮಾಡ್ತದೆ. ಅಂದ್ರೆ ಅದು ಹೇಗೆ ಅಂದ್ರೆ, ನಿಮ್ಮಲ್ಲಿ ಸೆಲ್ಫ್ ಲವ್ ಮತ್ತು ಸೆಲ್ಫ್ ಅವೇರ್ನೆಸ್ ಉಂಟಾಗುತ್ತದೆ. ನಿಮ್ಮ ಎಲ್ಲ ಇಮೋಷನ್ಸ್ ಅನ್ನೆಲ್ಲ ನೀವು ಹೀಲ್ ಮಾಡ್ಕೊಳ್ತೀರಾ. ಅದೇ ತರ ನಿಮ್ಮಲ್ಲಿ ನೀವು ಇನ್ನರ್ ಪೀಸ್ ತರಲು ಧ್ಯಾನ ಮಾಡಿ, ಪ್ರಕೃತಿಯ ಜೊತೆಗೆ ಸಮಯವನ್ನು ಕಳೆದು, ನಿಮ್ಮಲ್ಲಿ ಬ್ರೀದಿನ್ ವರ್ಕೌಟ್ ಮಾಡಿಕೊಂಡು, ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟುಕೊಂಡು, ಪ್ರತಿಯೊಂದು ಕ್ಷಣದ ಮೇಲೂ ಅಂದರೆ ಪ್ರತಿಯೊಂದು ಸಮಯದ ಮೇಲೂ ಕೂಡ ನಂಬಿಕೆ ಇಟ್ಟುಕೊಂಡು ನಿಮ್ಮಲ್ಲಿ ನೀವು ಟ್ರಾನ್ಸ್ಫಾರ್ಮೇಶನ್ ತರ್ತೀರಾ. ಇವತ್ತಿನ ವಿಡಿಯೋದಲ್ಲಿ angel number double seven triple seven four time seven ಸಿಕ್ಕಿದ್ರೆ ಏನು ಮೀನಿಂಗ್ ಮತ್ತೆ ಆ ನಂಬರ್ ಸಿಕ್ಕಿದ್ರೆ ಏನು ನೀವು ಮಾಡಬೇಕು ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.